ರಾಜ್ಯ ಸರ್ಕಾರ ಐವತ್ತು ಐವತ್ತು ಸೂತ್ರದಲ್ಲಿ ಕಬ್ಬಿಗೆ ಹೊಸ ದರವನ್ನ ನಿಗದಿ ಮಾಡಿದೆ. ರಿಕವರಿ ಕುರಿತು ರೈತರಿಗೆ ಇನ್ನೂ ಕೂಡ ಒಂದಿಷ್ಟು ಗೊಂದಲ ಇದೆ. ಇದರ ನಡುವೆ ರೈತರ ಜೊತೆ ಸಚಿವರು ಮಾತುಕತೆಯನ್ನು ನಡೆಸಿದ್ದಾರೆ. ಐವತ್ತು ಐವತ್ತು ಸೂತ್ರದಲ್ಲಿ ಕಬ್ಬಿಗೆ ಹೊಸ ದರವನ್ನ ನಿಗದಿ ಮಾಡಿದೆ ರಾಜ್ಯ ಸರ್ಕಾರ. ಬಟ್ ರಿಕವರಿ ಕುರಿತಂತೆ ರೈತರಲ್ಲಿ ಇನ್ನೂ ಕೂಡ ಒಂದಿಷ್ಟು ಗೊಂದಲ ಇದೆ. ಇದೇ ಕಾರಣಕ್ಕಾಗಿ ಶಿವಾನಂದ ಪಾಟೀಲ್ರು ರೈತರೊಂದಿಗೆ ಸಭೆಯನ್ನು ನಡೆಸಿದ್ದಾರೆ. ಒಂದು ಗಂಟೆ ರೈತರೊಂದಿಗೆ ಸಭೆಯನ್ನು ನಡೆಸಿದ್ದಾರೆ ಸಚಿವರು. ರೈತರನ್ನ ಹಾಡಿ ಹೊಗಳಿದ್ದಾರಂತೆ ಸಕ್ಕರೆ ಸಚಿವರು. ರೈತರನ್ನ ಹಾಡಿ ಹೊಗಳಿದ್ದಾರೆ. ಬೆಳಗಾವಿಯಲ್ಲಿ ರೈತರು ಬರೋಬ್ಬರಿ ಒಂಬತ್ತು ದಿನಗಳ ಕಾಲ ಪ್ರತಿಭಟನೆಯನ್ನು ನಡೆಸಿದ್ರು. ಕಬ್ಬಿಗೆ ರೇಟನ್ನ ಕೊಡಿ, ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ, ನಮಗೂ ಕೂಡ ಅಷ್ಟೇ ಕೊಡಿ, ಮೂರು ಸಾವಿರದ ಐನೂರು ರೂಪಾಯಿ ಕೊಡಿ ಅಂತ ಹೇಳಿ ಮ್ಯಾರಥಾನ್ ಮೀಟಿಂಗ್ ಆಯಿತು. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮ್ಯಾರಥಾನ್ ಮೀಟಿಂಗ್ಗಳಾಯಿತು. ಸಿದ್ದರಾಮಯ್ಯನವರು ಒಂದು ನಿರ್ಧಾರಕ್ಕೆ ಬಂದರು. ರಾಜ್ಯ ಸರ್ಕಾರ ಐವತ್ತು ರೂಪಾಯಿ, ಸಕ್ಕರೆ ಕಾರ್ಖಾನೆ ಮಾಲೀಕರು ಐವತ್ತು ರೂಪಾಯಿ, ಒಟ್ಟಾರೆಯಾಗಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಅಂತ ಆಯಿತು, ಫೈನಲ್ ಆಯಿತು. ಬಟ್ ಈ ರಿಕವರಿ ರೇಟ್ ಬಗ್ಗೆ ರೈತರಲ್ಲಿ ಈಗಲೂ ಕೂಡ ಗೊಂದಲ ಇದೆ. ರಿಕವರಿ ರೇಟ್ ಬಗ್ಗೆ ಈಗಲೂ ಕೂಡ ಗೊಂದಲ ಇದೆ. ಇದರ ನಡುವೆ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ರು ಪ್ರತಿಭಟನಾ ಸ್ಥಳಕ್ಕೆ ಇವತ್ತು ಹೋಗಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಅಂದರೆ ಆದೇಶದ ಪ್ರತಿಯನ್ನ ಹಿಡ್ಕೊಂಡು ಹೋಗಿದ್ದಾರಂತೆ. ಪ್ರತಿಭಟನಾಕಾರರ ಬಳಿ ಆದೇಶದ ಪ್ರತಿಯನ್ನ ಹಿಡ್ಕೊಂಡು ಹೋಗಿದ್ದಾರೆ ಶಿವಾನಂದ ಪಾಟೀಲ್ರು. ಆ ಸಂದರ್ಭದಲ್ಲಿ ಮಾತುಕತೆ ಆಗಿದೆ. ರೈತರೊಂದಿಗೆ ಸಚಿವರು ಮಾತನಾಡಿದ್ದಾರೆ. ರೈತರಲ್ಲಿರುವಂತಹ ಗೊಂದಲವನ್ನು ಕೂಡ ನಿವಾರಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಆಗ ಈ ಕಳೆದ ಒಂಬತ್ತು ದಿನಗಳಿಂದ ಏನು ಪ್ರತಿಭಟನೆ ಆಗ್ತಾ ಇತ್ತಲ್ವಾ, ಅದ್ರ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರಂತೆ. ಅದು ಯಾವ ಖುಷಿಗೂ ಅಂತ ಗೊತ್ತಿಲ್ಲ ನನಗೂ. ರೈತರು ಪ್ರತಿಭಟನೆ ಮಾಡಿದ್ರೆ ರಾಜ್ಯ ಸರ್ಕಾರಕ್ಕೆ ಬೇಜಾರಾಗಬೇಕಿತ್ತು. ಆದರೆ ಸಚಿವರು ಹಾಡಿ ಹೊಗಳಿದ್ದಾರೆ ರೈತರ ಪ್ರತಿಭಟನೆಯನ್ನ.
ಯಾವ ಮೂಲೆಯಲ್ಲಿ ಕೂಡ ಬೆಳಗಾವಿ ಶುರು ಆಗಿದ್ದು ಉಳಿದಿತ್ತು, ಅದನ್ನು ಬಂದದ ಇಲ್ಲಿ ಇವತ್ತು. ಇವತ್ತು ಯಾವ ಮೂಲೆಯಲ್ಲಿ ಕೂಡ ಬೆಳಗಾವಿ ಶುರು ಆಗಿದ್ದು ಇಡೀ ರಾಜ್ಯವ್ಯಾಪಿ ಹೋರಾಟಗಾರರು ತನು ಮನ ಧನದಿಂದ ನಿಮಗ್ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಾನು ಎಷ್ಟೇ ಕೃತಜ್ಞತೆ ಹೇಳಿದ್ರೆ ಕಡಿಮೆ. ನಾನು ಅದೇ ಅಂತಿದ್ದೆ, ಚುನ್ನಪ್ಪಣ್ಣ ಹುಡುಗ ಊಟ ಕಡಿಮೆ ಆದ್ಮೇಲೆ ತಾನೇ ಬಿಡ್ತಾನೆ ಬಿಡು ಅಂತಿದ್ದೆ. ಆದ್ರೆ ಆ ಊಟದ ಅನ್ನದ ಪಾತ್ರೆ ಕಡಿಮೆ ಆಗ್ಲಿಲ್ಲ ನಿಮಗೆ. ಎಲ್ಲೆಲ್ಲಿಯೋ ಲಕ್ಷಗಟ್ಟಲೆ ರೊಟ್ಟಿ ಬಂದು, ಅನ್ನ ಬಂತು, ಸಾರು ಬಂತು, ಊಟ ಬಂತು, ಉಳಿದಿತ್ತು ಅದನ್ನು ಬಂದದ ಇಲ್ಲಿ ಇವತ್ತು. ಇವತ್ತು ಯಾವ ಮೂಲೆಯಲ್ಲಿ.
ಮತ್ತೊಂದು ಕಡೆ ರೈತರು ಒಂದಿಷ್ಟು ಪ್ರತಿಭಟನೆ ನಡೆಸ್ತಾ ಇದ್ರು. ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದ ಬಳಿಕವೂ ಕೂಡ ರೈತರು ಪ್ರತಿಭಟನೆ ನಡೆಸ್ತಾ ಇದ್ರು. ಈಗ ಸಚಿವರು ಹೋದ್ರಲ್ವಾ, ಸಚಿವರು ಹೋಗಿ ಪ್ರತಿಯನ್ನ ತೋರಿಸಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ, ಜೊತೆಗೆ ಮನವೊಲಿಸಿದ್ದಾರೆ, ರೈತರ ಮನವೊಲಿಸಿದ್ದಾರೆ. ಇದೇ ಕಾರಣಕ್ಕಾಗಿ ಪ್ರತಿಭಟನೆ ಸ್ಟಾಪ್ ಆಗಿದೆ, ಅಂತ್ಯ ಆಗಿದೆ ಹೋರಾಟ. ಹತ್ತನೇ ದಿನಕ್ಕೆ ಕಾಲಿಟ್ಟಿತ್ತು. ಸೊ ಇವತ್ತು ಅಂತ್ಯ ಆಗಿದೆ. ಸಚಿವರು ಹೋಗ್ತಾ ಇದ್ದಂತೆ ರೈತರು ಕೂಡ ಅವ್ರ ಜೊತೆ ಮಾತನಾಡಿದ್ರು. ರೈತರಲ್ಲಿ ಈಗಲೂ ಕೂಡ ಒಂದಿಷ್ಟು ಗೊಂದಲ ಇದೆ ಈ ರಿಕವರಿ ರೇಟ್ಗೆ ಸಂಬಂಧಪಟ್ಟಂತೆ. ಜೊತೆಗೆ ರಾಜ್ಯ ಸರ್ಕಾರ ಆದೇಶದಲ್ಲಿ ಏನಿದೆ ಅಂದರೆ, ಒಂದು ಕಂತಲ್ಲಿ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ, ಆರು ತಿಂಗಳ ಒಳಗಾಗಿ ಹೆಚ್ಚುವರಿ ಹಣವನ್ನು ಕೊಡಬೇಕು ಅಂತ ಹೇಳಿ. ಬಟ್ ರೈತರ ವಾದ ಏನು ಅಂದರೆ, ಈಗಾಗಲೇ ಬಾಕಿ ಇದೆ ಬಿಲ್ಲು, ಕಾರ್ಖಾನೆಗಳಿಂದ ರೈತರಿಗೆ ಬರಬೇಕಿರುವಂಥ ಹಣ ಇನ್ನೂ ಬಾಕಿ ಇದೆ, ಇನ್ನೂ ಆರು ತಿಂಗಳು ಜಾಸ್ತಿ ನೀವು ಟೈಮ್ ಕೊಡ್ತಾ ಇದ್ರಂದ್ರೆ ಏನು ಅರ್ಥ, ಇದರಿಂದ ಏನು ಲಾಭ ಆಗುತ್ತೆ ಅನ್ನುವಂಥ ಪ್ರಶ್ನೆ. ಮತ್ತು ರಿಕವರಿ ರೇಟ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಸಮಾಧಾನ, ಮತ್ತು ಈ ಉತ್ಪಾದನೆ ಮತ್ತು ಸಾಗಣೆಗೆ ಸಂಬಂಧಪಟ್ಟಂತೆ ರೈತರು ಕೂಡ ಸಂಕಷ್ಟದಲ್ಲಿದ್ದಾರೆ. ಒಂದು ಕಡೆ ಕಬ್ಬನ್ನು ಬೆಳಿಬೇಕು ಅಂತ ಹೇಳಿದ್ರೆ ಈಗ ವೆಚ್ಚ ಕೂಡ ಜಾಸ್ತಿ ಆಗ್ತಾ ಇದೆ. ಕೃಷಿ ಚಟುವಟಿಕೆಯಲ್ಲಿ ತೊಡ್ಕೋಬೇಕು ಅಂತ ಹೇಳಿದ್ರೆ ಕೃಷಿ ಸಲಕರಣೆಗಳು, ಗೊಬ್ಬರ ಅದೆಲ್ಲವೂ ಕೂಡ ರೇಟ್ ಜಾಸ್ತಿ ಆಗ್ತಾ ಇದೆ. ಇದ್ರ ಜೊತೆಗೆ ಅತಿವೃಷ್ಟಿ ಏನಾದರೂ ಆಗ್ಬಿಟ್ರೆ, ಜೋರಾಗಿ ಮಳೆ ಬಂದ್ಬಿಟ್ರೆ ಎಲ್ಲವೂ ಕೂಡ ಬೆಳೆ ನಾಶ ಆಗುತ್ತೆ. ಆಗೆಲ್ಲ ಕೂಡ ರೈತರಿಗೆ ನಾ ಅನಾನುಕೂಲ ಆಗುತ್ತೆ. ಸೊ ಶಾಶ್ವತ ಪರಿಹಾರ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ರು. ಬಟ್ ರಾಜ್ಯ ಸರ್ಕಾರ ಶಾಶ್ವತ ಪರಿಹಾರ ಏನು ಕೊಟ್ಟಿಲ್ಲ, ಬಟ್ ಹೆಚ್ಚುವರಿಯಾಗಿ ನೂರು ರೂಪಾಯಿ ಕೊಟ್ಟಿದೆ. ಈ ನೂರು ರೂಪಾಯಿ ಬಗ್ಗೆನೇ ಒಂದಿಷ್ಟು ರೈತರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದರೂ ಕೂಡ ಇವತ್ತು ಸಚಿವರು ಹೋಗಿದ್ದಾರೆ ಪ್ರತಿಭಟನಾ ಸ್ಥಳಕ್ಕೆ. ರೈತರನ್ನು ಮನವೊಲಿಸುವಲ್ಲಿ ಅವರು ಕೂಡ ಸಫಲರಾಗಿದ್ದಾರೆ. ರೈತ ಮುಖಂಡರಿಗೆ ಆದೇಶದ ಪ್ರತಿಯನ್ನು ಕೊಟ್ಟರಂತೆ. ಅಂದರೆ ಎಕ್ಸಾಕ್ಟ್ ಆಗಿ ಏನಿದೆ ಅಂತ ಸುದ್ದಿಗೋಷ್ಠಿಯಲ್ಲಿ ಸಿದ್ದರಾಮಯ್ಯವರು ಹೇಳಿದ್ರು. ಸರ್ಕಾರ ಐವತ್ತು ರೂಪಾಯಿ ಕೊಡುತ್ತೆ, ಸಕ್ಕರೆ ಕಾರ್ಖಾನೆ ಮಾಲೀಕರು ಐವತ್ತು ರೂಪಾಯಿ ಕೊಡ್ತಾರೆ, ಮೂರು ಸಾವಿರದ ಮುನ್ನೂರು ಅಂತ ಹೇಳಿದ್ರು. ಬಟ್ ಅದರಲ್ಲಿ ಈ ಸಾಗಣೆ ವೆಚ್ಚ ಇದ್ರ ಬಗ್ಗೆ ಏನು ಕೂಡ ಕ್ಲಾರಿಟಿ ಇರಲಿಲ್ಲ, ರಿಕವರಿ ರೇಟ್ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. ಈಗ ರಿಕವರಿ ರೇಟ್ ಅಂತ ಬಂದರೆ ಕರ್ನಾಟಕದಲ್ಲಿ ಹತ್ತು ಪಾಯಿಂಟ್ ಇಪ್ಪತ್ತೈದು ಇದೆ, ಅಂದರೆ ಹತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಇದೆ ರಿಕವರಿ ರೇಟ್. ಅದು ಎಲ್ಲದಕ್ಕೂ ಕೂಡ ಅದೇ ಆಗುತ್ತಾ? ಹತ್ತು ಪಾಯಿಂಟ್ ಇಪ್ಪತ್ತೈದು ಅದ್ರ ಮೇಲೆ ಬಂದರೆ ಏನು ರೇಟ್ ಕೊಡಬೇಕು, ಅದ್ರ ಕಡಿಮೆ ಬಂದರೆ ಏನು ರೇಟ್ ಬೇಕು? ಆದರೆ ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ ರೈತರಲ್ಲೂ ಕೂಡ. ಇದೇ ಕಾರಣಕ್ಕಾಗಿ ಸ್ವತಃ ರೈ ಸಚಿವರೇ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಚಿವರ ಸಭೆಯಲ್ಲಿ ರಿಕವರಿ ರೇಟ್ ಬಗ್ಗೆ ಮಾತಾಡಿದ್ದಾರೆ. ರಿಕವರಿ ತೆಗೆದು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಿ ಅಂತ ಹೇಳಿ ಸಚಿವರಿಗೆ ಮನವಿಯನ್ನೇ ಮಾಡಿಕೊಂಡಿದ್ದಾರೆ. ರಿಕವರಿ ಬಹಳ ವ್ಯತ್ಯಾಸ ಆಗಲ್ಲ ಅಂತ ಹೇಳಿ ಸಚಿವರು ಸಮರ್ಥನೆ ಮಾಡಿಕೊಂಡ್ರು. ಇಂದಲ್ಲ ನಾಳೆ ಅದನ್ನು ಸರಿ ಮಾಡ್ತೀವಿ, ಇವತ್ತೆಲ್ಲ ನಾಳೆ ಸರಿ ಮಾಡ್ತೀವಿ.
ಕಬ್ಬು ಬೆಳೆಗಾರರಿಗೆ ಶಿವಾನಂದ ಪಾಟೀಲ್ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಪಾಟೀಲರು. ನೋಡಿ, ರಿಕವರಿ ರೇಟ್ ಬಗ್ಗೆನೇ ಒಂದಿಷ್ಟು ಗೊಂದಲ ಇದೆ ಈಗಲೂ ಕೂಡ. ಈ ಭೀಮಾ ತೀರದಲ್ಲಿ ಬೆಳೆಯುವಂಥ ಕಬ್ಬಿಗೂ, ಕೃಷ್ಣಾ ನದಿ ತೀರದಲ್ಲಿ ಬೆಳೆಯುವಂಥ ಕಬ್ಬಿಗೂ ಮತ್ತು ಕಾವೇರಿ ನದಿ ತೀರದಲ್ಲಿ ಬೆಳೆಯುವಂಥ ಕಬ್ಬಿಗೂ ವ್ಯತ್ಯಾಸ ಇರುತ್ತೆ ರಿಕವರಿ ರೇಟಲ್ಲಿ, ಇಳುವರಿ ರೇಟಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ. ಸೊ ಈ ರಿಕವರಿಗೆ ಸಂಬಂಧಪಟ್ಟಂತೆ ರೈತರಲ್ಲಿ ಈಗಲೂ ಕೂಡ ಒಂದು ಗೊಂದಲ ಇದೆ. ನಾನು ಆಗಲೇ ಹೇಳ್ತಾ ಇದ್ದೆ, ಶೇಕಡ ಹತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್ ರಿಕವರಿ ಆದರೆ ಒಂದು ರೇಟ್ ಇರುತ್ತೆ, ಅದಕ್ಕಿಂತ ಕಡಿಮೆ ಬಂದರೆ ಒಂದು ರೇಟು, ಅದಕ್ಕಿಂತ ಜಾಸ್ತಿ ಬಂದರೆ ರೇಟ್ ಏನು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಇದರ ಜೊತೆಗೆ ರೈತರು ಉತ್ಪಾದನೆ ಆದ ನಂತರ ಈ ಸಾಗಣೆ ವೆಚ್ಚ ಅಂತ ಏನಿರುತ್ತಲ್ವಾ, ಅಂದರೆ ಟ್ರ್ಯಾಕ್ಟರ್ಗಳಿಂದ ಈ ಗದ್ದೆಗಳಿಂದ ಫ್ಯಾಕ್ಟ್ರಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಆ ವೆಚ್ಚವನ್ನು ಯಾರ ತಲೆ ಮೇಲೆ ಹಾಕ್ತಾರೆ? ಇದು ಕೂಡ ಒಂದು ಪ್ರಶ್ನೆ ಇದೆ. ಈಗ ಮಹಾರಾಷ್ಟ್ರದಲ್ಲಿ ಅಂತ ತೆಗೆದುಕೊಂಡ್ರೆ ಈ ಸಾಗಣೆ ವೆಚ್ಚವನ್ನು ಸರ್ಕಾರವೇ ಭರಿಸುತ್ತೆ ಅಂತ, ಅಥವಾ ಮಾಲೀಕರು ಭರಿಸ್ತಾರೆ, ಸಕ್ಕರೆ ಕಾರ್ಖಾನೆ ಮಾಲೀಕರು ಭರಿಸ್ತಾರೆ. ಸರ್ಕಾರವೇ ಸ್ವತಃ ಮಧ್ಯಪ್ರವೇಶವನ್ನು ಮಾಡಿ ಈ ರೀತಿಯಾಗಿ ಸಾಗಣೆ ವೆಚ್ಚವನ್ನು ಭರಿಸೋದ್ರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಬಟ್ ರಾಜ್ಯದಲ್ಲಿ ಆ ಪರಿಸ್ಥಿತಿ ಇಲ್ಲ, ಆ ರೀತಿಯ ವ್ಯವಸ್ಥೆಯೂ ಕೂಡ ಇಲ್ಲ. ಜೊತೆ ಈ ತೂಕಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಕಬ್ಬನ್ನು ಕಾರ್ಖಾನೆಗೆ ಹಾಕ್ತಾರೆ, ಅದಾದ ನಂತರ ಆ ತೂಕದಲ್ಲೂ ಕೂಡ ಮೋಸ ಆಗುತ್ತೆ ಅಂತ ರೈತರ ಆರೋಪ ಮಾಡ್ತಾ ಇದ್ರು. ಅದಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಿ ಅಂತ. ರೈತರ ಈ ಹತ್ತು ದಿನಗಳ ಹೋರಾಟ ಏನಿತ್ತು, ಬರೀ ಬೆಲೆ ನಿಗದಿ ಮಾತ್ರ ಆಗಿರಲಿಲ್ಲ, ಬಾಕಿ ಬಿಲ್ ಬರಬೇಕಿದೆ, ಅದ್ರ ಬಗ್ಗೆ ಮಾತಾಡಬೇಕಿತ್ತು, ಅದು ಬರುತ್ತೋ ಇಲ್ವೋ ಅಂತ ಒಂದು ಕ್ಲಾರಿಟಿ ಇರಬೇಕಿತ್ತು. ಅದಾದ ನಂತರ ಈ ತೂಕದ ವ್ಯವಸ್ಥೆಯಲ್ಲೂ ಕೂಡ, ತೂಕ ಹಾಕುವಂಥ ಸಂದರ್ಭದಲ್ಲೂ ಕೂಡ ರೈತರಿಗೆ ಮೋಸ ಆಗ್ತಾ ಇದೆ, ಮತ್ತು ಸಾಗಣೆ ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಗೊಂದಲ ಇದೆ ಅನ್ನುವಂಥ ಸಾಕಷ್ಟು ಬೇಡಿಕೆಗಳಿತ್ತು. ಆ ಬೇಡಿಕೆಗಳ ಪೈಕಿ ಮೇಲ್ನೋಟಕ್ಕೆ ಎಲ್ಲರೂ ಕೂಡ ಕೇಂದ್ರೀಕೃತವಾಗಿದ್ದು ಈ ರೇಟ್ ಏನಾಗುತ್ತೆ ಅಂತ ಹೇಳಿ ರೇಟ್ ಕೊಟ್ಟಿದ್ದಾರೆ. ಬಟ್ ಈ ಉಳಿದಂತಹ ಬೇಡಿಕೆಗಳ ಬಗ್ಗೆ ಏನು ಒಂದು ಸ್ಪಷ್ಟ ಸ್ಪಷ್ಟೀಕರಣ ಬಂದಿಲ್ಲ. ಬಟ್ ಈಗ ಶಿವಾನಂದ ಪಾಟೀಲರು ಹೋಗಿದ್ದಾರೆ ಸ್ಥಳಕ್ಕೆ, ರೈತರು ಕೂಡ ಅವ್ರ ಜೊತೆ ಮಾತನಾಡಿದ್ದಾರಂತೆ. ಆ ಸಂದರ್ಭದಲ್ಲಿ ರೈತರಲ್ಲಿ ಏನೆಲ್ಲ ಗೊಂದಲ ಇತ್ತಲ್ವ, ಆ ಗೊಂದಲವನ್ನ ಸಚಿವರು ನಿವಾರಿಸುವಂತ ಪ್ರಯತ್ನ ಜೊತೆಗೆ ಇವತ್ತೆಲ್ಲ ನಾಳೆ ಎಲ್ಲವೂ ಕೂಡ ಸರಿಯಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವತ್ತೆಲ್ಲ ನಾಳೆ ಅಂತ ಹೇಳಿದ್ರೆ ಕಳೆದ ಹತ್ತು ವರ್ಷಗಳಿಂದ ನೋಡ್ತಾ ಇರಿ, ರೈತರು ಎರಡು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಪದೇ ಪದೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ನಾಳೆ ಎಲ್ಲವೂ ಸರಿಯೋದಂಗಿದ್ರೆ ಯಾಕೆ ಪ್ರತಿಭಟನೆ ಮಾಡ್ತಾರೆ ಅನ್ನುವ ಪ್ರಶ್ನೆ ಕೂಡ ವ್ಯಕ್ತವಾಗುತ್ತೆ.
ರಾಜ್ಯ ಸರ್ಕಾರದಿಂದ ಏನಾಗ್ತದೆ ಎಲ್ಲ ಸಹಾಯವನ್ನು ನಾವು ಮಾಡಿದ್ದೀವಿ. ಈಗ ತಮ್ಮ ಮುಖಾಂತರ ಕೇಂದ್ರದ ಮಂತ್ರಿಗಳಲ್ಲಿ, ಕೇಂದ್ರ ಸರ್ಕಾರದಲ್ಲಿ ವಿನಂತಿ ಮಾಡ್ತೀನಿ. ನಾಲ್ಕು ಪ್ರಮುಖವಾದಂಥ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೀನಿ. ಅವುಗಳನ್ನು ಒಂದೊಂದನ್ನಾಗಿ ಹಂತ ಹಂತವಾಗಿ ಪರಿಶೀಲನೆ ಮಾಡಿ ಅವರು ಮಾಡಿಕೊಟ್ರೆ ರೈತರಿಗೆ ನಾವು ಇನ್ನೂ ಮೂರು ಸಾವಿರದ ಐದುನೂರಲ್ಲ ಮೂರು ಸಾವಿರದ ನಾಲ್ಕುನೂರು ನಾಲ್ಕು ಸಾವಿರ ರೇಟ್ ಕೊಡ್ಬೋದು ನಾವು. ಕೇಂದ್ರ ಸರ್ಕಾರನೂ ಈ ದೇಶದ ಜನರದೇ, ರಾಜ್ಯ ಸರ್ಕಾರನೂ ಈ ದೇಶದ ಜನರದೇ. ನಾವು ಅವರು ಕುಂತು ಇವ್ರನ್ನ ಕರ್ಸುನು, ಇವರೆಲ್ಲ ರೈತ ಮುಖಂಡರನ್ನ. ಬೇರೆ ಬೆಳೆ ಬೆಳೆತಕ್ಕಂಥವ್ರು ರೈತರಿದ್ದಾರೆ, ಅವರು ಪಾಪ ಇವತ್ತು ಮೆಕ್ಕೆಜೋಳ ಬೆಳೆದವ್ರು ಏನು ಮಾಡಬೇಕು?
ಈ ಹೆಸರು ಬೆಳೆದವ್ರು ಏನು ಮಾಡಬೇಕು, ಏ ಮೆಕ್ಕೆಜೋಳ ಬೆಳೆದವ್ರು ಏನು ಮಾಡಬೇಕು? ಇವ್ರೆಲ್ಲರ ಸಮಸ್ಯೆ ಇದಾವು. ಅದಕ್ಕೆ ಕೇಂದ್ರ ರಾಜ್ಯ ಕೂಡಿದ್ರೆ ಪರಿಹಾರ ಆಗ್ತದೆ. ದಯಮಾಡಿ ನಾವು ಅವರು ಕೂಡಿ ಸೇರ್ಕೊಂಡು ಕೆಲಸ ಮಾಡೋನೇ ವಿನ ನಾನೇ ಒಬ್ಬನೇ ಮಾಡಬೇಕು ಅವರೇ ಮಾಡಬೇಕು ಅನ್ನುವಂಥ ಕಾನೂನಿಲ್ಲ.
ಅದಕ್ಕೆ ಈಗ ಆದೇಶ ಮಾಡಿರೋದು ನಾನು ಓದ್ತೀನಿ, ಆದೇಶದಲ್ಲಿ ಏನು ಲೋಪ ಇದೆ ಅದನ್ನು ತೋರಿಸ್ತೀನಿ. ಒಳ್ಳೇದಿದ್ದರೆ ಒಳ್ಳೇದು ಅಂತ ಹೇಳ್ತೀವಿ. ಪ್ರತಿಭಟನೆ ಮಾಡ್ತಾ ರೈತರಿಗೆ ಕನ್ಫ್ಯೂಸ್ ಆಗಿದೆ ನಿನ್ನೆಯಿಂದ. ಈಗ ಕೆಲವು ಕಡೆ ನಮಗೆ ಸಿಗೋದಿಲ್ಲ ಅನ್ನೋದು ಬಂದಿದೆ, ಕೆಲವು ಕಡೆ ರಾಜ್ಯವ್ಯಾಪಿ ಅಂತ ಈಗ ಮಂತ್ರಿಗಳು ಹೇಳಿದ್ದಾರೆ ನೂರು ರೂಪಾಯಿ ಹೆಚ್ಚುವರಿ ಅಂತ. ಆಮೇಲೆ ಯಾರಿಗೆ ಸಿಗ್ತದೆ, ಎಷ್ಟು ಇಳುವರಿ ಬಂದರೆ ಸಿಗ್ತದೆ, ಅದೆಲ್ಲವನ್ನು ಆದೇಶ ನೋಡಬೇಕು. ಯಾಕೆಂದರೆ ಬಸವರಾಜ ಬೊಮ್ಮಾಯಿಯವರಿದ್ದಾಗ ನೂರೈವತ್ತು ರೂಪಾಯಿ ನಿಗದಿ ಮಾಡಿದರು, ಆದೇಶ ಮಾಡಿದ್ರು, ಇನ್ನೂ ಹಣ ಬಂದಿಲ್ಲ, ಕೋರ್ಟ್ಗೆ ಹೋದರು. ಇಂಥ ಸನ್ನಿವೇಶಗಳು ನೋಡ್ತೀವಿ. ರೈತರಿಗೆ ತೊಂದರೆ ಆದರೆ ಮತ್ತೆ ಹೋರಾಟ ಮಾಡಬೇಕಾಗ್ತದೆ, ನಾವು ಕರೆಯನ್ನು ಕೊಡ್ತೀವಿ.